ಯಾರಿಗೆ ತಾನೇ ಇಷ್ಟ ಇರಲ್ಲ ಈ ರೀತಿ ಉದ್ದವಾಗಿರುವಂಥ ಕೂದಲು? ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಆಸೆ ಇರತ್ತೆ, ನಮ್ಮ ಕೂದಲು ಕೂಡ ಉದ್ದವಾಗಿ ದಟ್ಟವಾಗಿ ಕಪ್ಪಾಗಿ ಇರಬೇಕು ಅಂಥೇಳಿ. ಇನ್ನು ಎಲ್ಲ ಹೆಣ್ಮಕ್ಳಿಗೂ ಕೂಡ ಉದ್ದ ಕೂದಲೇ ಆಭರಣ ಅಂತಲೇ ಹೇಳ್ಬೋದು. ಇನ್ನು ಎಷ್ಟೇ ಬೆಲೆ ಕೊಟ್ಟು ತಂದಂಥ ಆಭರಣ ಕೂಡ ಈ ಒಂದು ಕೇಶರಾಶಿ ಮುಂದೆ ಝೀರೋ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ರಿಗೂ ಒಂದು ಆಸೆ ಇದ್ದೇ ಇರತ್ತೆ, ನಮ್ಮ ಕೂದಲು ಉದ್ದವಾಗಿ ಕಪ್ಪಾಗಿ ಇರಬೇಕು ಅಂಥೇಳಿ. ಜೊತೆಗೆ ಉದುರಬಾರ್ದು, ಪ್ಯಾಚಿ ಪ್ಯಾಚಿ ಆಗಬಾರ್ದು, ಮಧ್ಯದಲ್ಲಿ ಕಟ್ಟಾಗಬಾರ್ದು ಅನ್ನೋ ಒಂದು ಆಸೆ ಎಲ್ರಿಗೂ ಇದ್ದೇ ಇರತ್ತೆ. ಆ ಒಂದು ಆಸೆಯನ್ನು, ಕನಸನ್ನು ಫುಲ್ಫಿಲ್ ಮಾಡಲಿಕ್ಕೆ ಇವತ್ತಿನ ಈ ಒಂದು ರೆಮಿಡಿ. ಈ ಒಂದು ರೆಮಿಡಿ ಎಷ್ಟು ಸೂಪರಾಗಿದೆ ಅಂತಂದರೆ, ಬರೀ ಒಂದೇ ವಾರದಲ್ಲಿ ನಿಮ್ಮ ಕೂದಲು ಉದ್ದ ಆಗುತ್ತೆ, ದಪ್ಪ ಆಗುತ್ತೆ, ಕಪ್ಪಾಗುತ್ತೆ, ಒಳ್ಳೆ ಶೈನಿಂಗನ್ನು ಕೂಡ ಪಡೀಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಅಷ್ಟು ಸೂಪರಾಗಿರುವಂಥ ಒಂದು ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ನೀವೇ ಬೇಡ ಅಂಥೇಳಿ ಕೂದಲನ್ನು ಪದೇ ಪದೇ ಕಟ್ ಮಾಡಬೇಕು, ಆ ರೀತಿಯಾಗಿ ಬೆಳೀತಾ ಹೋಗುತ್ತೆ. ಹಾಗಾದರೆ ರೆಮಿಡಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಡು ಬರೋಣ. ಈ ಒಂದು ಸೂಪರಾಗಿರುವಂಥ ಹೇರ್ ಗ್ರೋತ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಕರಿಬೇವು. ಎಲ್ರಿಗೂ ಗೊತ್ತಿದೆ, ಈ ಒಂದು ಕರಿಬೇವನ್ನು ನಾವು ಬಳಸ್ಕೊಳ್ಳೋದ್ರಿಂದ ನಮ್ಮ ಕೂದಲು ಎಷ್ಟರ ಮಟ್ಟಿಗೆ ಬೆಳೀಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂಥೇಳಿ. ಇದರ ಹೇರ್ ಮಾಸ್ಕ್ ಆಗಿರ್ಬೋದು, ಹೇರ್ ಆಯಿಲ್ ಆಗಿರ್ಬೋದು, ಅಥವಾ ಇದನ್ನು ಹಾಗೆ ಒಂದು ಸಿರಮ್ ರೀತಿ ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡ್ರು ಕೂಡ ಇದು ಸೂಪರ್ ಆಗಿರುವಂಥ ರಿಸಲ್ಟನ್ನು ನೀಡ್ತಾ ಹೋಗುತ್ತೆ. ಗ್ರೋತನ್ನು ಹೆಚ್ಚಿಸುತ್ತೆ, ಉದುರೋದನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಒಂದು ಒಳ್ಳೆ ಶೈನಿಂಗನ್ನು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ಇದು ನಮ್ಮ ಕೂದಲಿನ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಜೊತೆಗೆ ನಮ್ಮ ಸ್ಕಿನ್ಗೂ ಕೂಡ ಇದರ ಒಂದು ಉಪಯೋಗ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಎರಡು ಎಸಳಾಗುವಷ್ಟು ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಈ ಒಂದು ಕರಿಬೇವನ್ನು ಒಮ್ಮೆ ನೀಟಾಗಿ ತೊಳೆದ್ಬಿಟ್ಟು ನಂತರನೇ ತೊಗೊಳ್ಳಿ. ಇದನ್ನು ಒಂದು ಬೌಲಿಗೆ ಹಾಕಿಟ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ತೊಗೋತಾ ಇದ್ದೀನಿ ಮೆಂತ್ಯಕಾಳು. ಎಲ್ರಿಗೂ ಗೊತ್ತಿದೆ ಮೆಂತ್ಯ ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂತೇಳಿ. ಕೂದಲು ನೀವು ಬೇಡ ಅಂದರೂ ಸಹ ಬೆಳೀಲಿಕ್ಕೆ ಶುರುವಾಗುತ್ತೆ, ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಒಂದು ಅದ್ಭುತ ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ. ಅಷ್ಟು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ಸಾಕಷ್ಟು ಪೋಷಕಾಂಶಗಳನ್ನು ಒಳಗೊಂಡಿರೋದ್ರಿಂದ ಇದು ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡುತ್ತೆ, ಜೊತೆಗೆ ಉದುರೋದನ್ನು ತಡೆಗಟ್ಟಿ ಒಳ್ಳೆ ಹೊಳಪನ್ನು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಈ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ತಗೋತಾ ಇದ್ದೀನಿ ರೋಸ್ ಮೇರಿ ಹರ್ಬನ. ಇನ್ನು ರೋಸ್ ಮೇರಿ ಅಂತೂ ನಮ್ಮ ಕೂದಲಿನ ಬೆಳವಣಿಗೆಗೆ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಈ ಒಂದು ರೋಸ್ಮೆರಿಯನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲು ಸೂಪರ್ ಫಾಸ್ಟಾಗಿ ಬೆಳವಣಿಗೆ ಆಗುತ್ತೆ. ಉದುರೋದನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆ ತುಂಬ ಫಾಸ್ಟಾಗಿ ಕೂದಲಿನ ಬೆಳವಣಿಗೆ ಆಗಬೇಕು, ಜೊತೆಗೆ ಉದುರುವಂಥದ್ದು ತಕ್ಷಣದಲ್ಲಿ ನಿಲ್ಲಬೇಕು ಅಂತಿರೋದು ಖಂಡಿತವಾಗ್ಲೂ ಇದನ್ನು ಬಳಸ್ತಾ ಬನ್ನಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ರೋಸ್ಮೆರಿ ಹರ್ಬನ ತಗೋತಾ ಇದ್ದೀನಿ.
ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ದಾಸವಾಳದ ಎಲೆಗಳು. ಒಂದು ಎಂಟರಿಂದ ಹತ್ತು ದಾಸವಾಳದ ಎಲೆಗಳನ್ನು ತೊಗೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಅದ್ಭುತವಾದಂಥ ಎಲೆ ಅಂತಲೇ ಹೇಳ್ಬೋದು. ಕೂದಲಿನ ಬೆಳವಣಿಗೆಗೆ ಆಗಿರ್ಬೋದು, ಉದುರೋದನ್ನು ಕಡಿಮೆ ಮಾಡಲಿಕ್ಕೆ ಆಗಿರ್ಬೋದು, ಅಥವಾ ನಮ್ಮ ಕೂದಲಲ್ಲಿ ಹೊಳಪಿಲ್ಲ, ಡಲ್ ಆಗಿದೆ, ಮಧ್ಯದಲ್ಲಿ ಕಟ್ಟಾಗ್ತಾ ಇದೆ, ಹೊಟ್ಟೆ ಹೆಚ್ಚಾಗಿದೆ, ಅಥವಾ ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಇದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಬಳಸಿ ನೋಡಿ. ಇನ್ನು ದಾಸವಾಳದ ಎಲೆಗಳನ್ನು ತೊಗೊಂಡ್ಮೇಲೆ ನಾವು ಹೂವನ್ನು ಕೂಡ ತೊಗೊಳ್ಬೇಕಲ್ಲ, ಇದು ಕೂಡ ಅಷ್ಟೇ ಪವರ್ಫುಲ್ ಆಗಿರುವಂಥ ಒಂದು ಮೆಡಿಸನ್ ಅಂತಲೇ ಹೇಳ್ಬೋದು. ಕೂದಲಿನ ಬೆಳವಣಿಗೆಯನ್ನು ಇದು ಡಬಲ್ ಮಾಡುತ್ತೆ, ಉದುರೋದನ್ನು ತಕ್ಷಣದಲ್ಲೇ ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲು ತುಂಬ ಡಲ್ ಆಗಿದೆ, ಒರಟಾಗಿದೆ, ಶೈನ್ ಇಲ್ಲ, ಹೊಳಪಿಲ್ಲ, ಸಾಫ್ಟ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಇದು ಒಳ್ಳೆ ರಿಸಲ್ಟನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದಷ್ಟು ಪದಾರ್ಥಗಳನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾವು ತೊಗೊಂಡಿರೋಂಥ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಇದನ್ನು ಒಂದು ಐದರಿಂದ ಆರು ನಿಮಿಷಗಳವರೆಗೆ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಫ್ಲೇಮನ್ನು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಮಿಶ್ರಣವನ್ನು ನಾವು ಕುದಿಸ್ಕೊಳ್ಳೋದ್ರಿಂದ ಆ ಒಂದು ಪದಾರ್ಥಗಳಲ್ಲಿ ಇರುವಂತಹ ಉತ್ತಮವಾದಂಥ ಗುಣಗಳು ನೀರಲ್ಲಿ ಬಿಡ್ತಾ ಹೋಗುತ್ತವೆ. ಇನ್ನು ಕೂದಲು ತುಂಬ ಡಲ್ ಆಗಿದೆ, ರಫ್ ಆಗಿದೆ, ಒರಟಾಗಿದೆ, ಅಥವಾ ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇದೆ, ಸೀಳು ಕೂದಲಿನ ಸಮಸ್ಯೆ ಆಗ್ತಾ ಇದೆ ಅಂದರೆ ಅದಕ್ಕೂ ಕೂಡ ಈ ಒಂದು ರೆಮಿಡಿ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ತಲೆಯಲ್ಲಿ ತುಂಬ ಹೊಟ್ಟಿನ ಸಮಸ್ಯೆ ಕಾಡ್ತಾ ಇದೆ ಅಥವಾ ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಈ ಒಂದು ರೆಮಿಡಿಯನ್ನು ಮಾಡ್ತಾ ಬರೋದ್ರಿಂದ ಆ ಒಂದು ಸಮಸ್ಯೆಗಳಿಗೂ ಕೂಡ ಉತ್ತಮವಾದಂಥ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ಚೆನ್ನಾಗಿ ಕುದ್ದಿದೆ, ಜೊತೆಗೆ ಒಂದು ಒಳ್ಳೆಯ ಬಣ್ಣವನ್ನು ಕೂಡ ಬಿಟ್ಟಿದೆ. ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ತಣ್ಣಗಾದ ಮೇಲೆ ಶೋಧಿಸ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರುವಂಥ ವಿಧಾನದಲ್ಲಿ ಮಾಡ್ಕೊಳ್ಳುವಂಥ ಈ ಒಂದು ಸಿರಮು, ಆದರೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ಅಷ್ಟೇ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡುವಂಥವು. ಎಲ್ಲವೂ ಕೂಡ ನಮ್ಮ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡುತ್ತವೆ, ಜೊತೆಗೆ ಉದುರೋದನ್ನು ಕಡಿಮೆ ಮಾಡಿ ದಟ್ಟವಾಗಿ ಉದ್ದವಾಗಿ ಕೂದಲು ಬೆಳೆಯುವಂತೆ ಮಾಡುವಂಥ ಪದಾರ್ಥಗಳೇ ಆಗಿರ್ತವೆ. ಇನ್ನು ಉಳಿದಿರುವಂಥ ಈ ಒಂದು ಮಿಶ್ರಣವನ್ನು ಮಿಕ್ಸಿನಲ್ಲಿ ರುಬ್ಬಿ ಒಂದೊಳ್ಳೆ ಹೇರ್ ಪ್ಯಾಕ್ ರೀತಿ ಕೂಡ ನೀವು ಬಳಸ್ಕೋಬೋದು, ಅದು ಕೂಡ ವೇಸ್ಟ್ ಆಗೋದಿಲ್ಲ. ಇನ್ನು ಈ ಒಂದು ಸಿರಮನ್ನು ನೀವು ಸ್ಪ್ರೇ ಬಾಟಲ್ ಇದೆ ಅಂದರೆ ಅದರಲ್ಲಾದರೂ ಹಾಕಿ ಸ್ಪ್ರೇ ಮಾಡ್ಕೊಳ್ಳಿ, ಅಥವಾ ಕಾಟನ್ ಹತ್ತಿ ಬರುತ್ತಲ್ಲ ಅದರಿಂದನಾದರೂ ನೀವು ಇದನ್ನು ನೀಟಾಗಿ ಅದ್ಬಿಟ್ಟು ತಲೆಯ ಕೂದಲಿನ ಬುಡಕ್ಕೆ ಅಂದರೆ ರೂಟ್ಸಿಗೆ ಇದನ್ನು ನೀಟಾಗಿ ಹಚ್ಕೋಬೇಕು. ತುದಿ ತನಕನೂ ಹಚ್ಕೋಬೋದು, ಆದರೆ ಮೊದಲು ನಾವು ರೂಟ್ಸಿಗೆ ನೀಟಾಗಿ ಈ ಒಂದು ಸಿರಮನ್ನು ಅಪ್ಲೈ ಮಾಡ್ಕೋಬೇಕು. ನೀವು ಹಿಂದಿನ ದಿನ ರಾತ್ರಿ ಅಪ್ಲೈ ಮಾಡಿ ಮಾರನೇ ದಿನ ಹೇರ್ ವಾಶ್ ಮಾಡ್ತೀವಿ ಅಂದರೆ ತುಂಬಾ ಒಳ್ಳೆಯದು. ಇಲ್ಲ ಅಷ್ಟು ಸಮಯ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂದರೆ ತಲೆ ಸ್ನಾನಕ್ಕೂ ಒಂದು ಗಂಟೆ ಅಥವಾ ಒಂದು ಅರ್ಧ ಗಂಟೆಗಳ ಮೊದಲು ಈ ಒಂದು ಸಿರಮನ್ನು ಹಚ್ಚಿಬಿಟ್ಟು ನಂತರ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಒಳ್ಳೆ ರಿಸಲ್ಟನ್ನು ಇದು ನೀಡುತ್ತೆ. ಖಂಡಿತವಾಗ್ಲೂ ಇದನ್ನು ಅಪ್ಲೈ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನೀವೇ ಹೇಳ್ತೀರಾ, ಯಾಕಪ್ಪ ಇದು ನಮಗೆ ಇಷ್ಟು ದಿನ ಈ ಒಂದು ರೆಮಿಡಿ ಗೊತ್ತಿರಲಿಲ್ಲ ಅಂತೇಳಿ. ಅಷ್ಟು ಪವರ್ಫುಲ್ ಆಗಿರುವಂಥ ರೆಮಿಡಿ ಆಗಿರುತ್ತೆ. ಅಷ್ಟು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ಇದು ನೀಡುತ್ತೆ. ಇನ್ನು ತಲೆಗೆ ಯಾರಿಗೆ ಎಣ್ಣೆ ಹಚ್ಚಲಿಕ್ಕೆ ಇಷ್ಟ ಇರೋದಿಲ್ಲ, ಖಂಡಿತವಾಗ್ಲೂ ಈ ಒಂದು ರೆಮಿಡಿ ಅಂಥವ್ರಿಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ಒಂದು ಸಿರಮನ್ನು ನೀವು ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿ ನೋಡಿ, ಅದ್ಭುತವಾದಂಥ ರಿಸಲ್ಟನ್ನು ಇದು ನೀಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.